ಹಾಗಿದ್ರೆ ಯಾವ್ಯಾವ ಪಠ್ಯಗಳು ಬದಲಾಗಬಹುದು, ವಿವಾದ ಏನು, ಏನೆಲ್ಲ ಪರಿಷ್ಕರಣೆ ಆಗ್ತಿದೆ ಅಂತ ಫಟಾಫಟಾಗಿ ನೋಡ್ತಾ ಹೋಗೋದಾದ್ರೆ, ಏನೇ ವಿವಾದ ಇದ್ರೂ ಕೂಡ ಪಠ್ಯದಲ್ಲಿ ಈಗ ಬದಲಾವಣೆ ಮಾಡೋದಂತೂ ಗ್ಯಾರಂಟಿ. ಹಿನ್ನೆಲೆಯಲ್ಲಿ ಬದಲಾವಣೆ ಆಗೋದಾದ್ರೆ ವಿವಾದಗಳು ಏನಾಗಿತ್ತು, ಪರಿಷ್ಕರಣೆ ಏನಾಗಬಹುದು ಅಂತ ನೋಡ್ತಾ ಹೋಗೋಣ. ಮೊದಲನೇದಾಗಿ ಕೇಸರಿ ವರ್ಸಸ್ ಕಾಂಗ್ರೆಸ್ ಫೈಟ್ ನಲ್ಲಿ ಹೆಡ್ಗೇವಾರ್ ಪಠ್ಯವನ್ನ ಸೇರ್ಪಡೆ ಮಾಡಲಾಗಿತ್ತು ಬಿಜೆಪಿ ಸರ್ಕಾರದಲ್ಲಿ. ಇಲ್ಲಿ ಟಿಪ್ಪು ಸುಲ್ತಾನ್ ಪಠ್ಯಕ್ಕೆ ಕತ್ತರಿಯನ್ನ ಹಾಕಲಾಗಿತ್ತು. ಈಗ ಮಾರ್ಪಾಡಾಗೋದು ಬರಗೂರು ಸಮಿತಿಯ ಪಠ್ಯವನ್ನ ಸೇರ್ಪಡೆ ಮಾಡುವಂತಹ ಸಾಧ್ಯತೆ ಕೂಡ ಇರೋದನ್ನ ನಾವಿಲ್ಲಿ ಗಮನಿಸಬಹುದು. ಹಾಗಾಗಿ ಇಲ್ಲಿ ಪಠ್ಯಕ್ಕೆ ಸಂಬಂಧಪಟ್ಟ ಹಾಗೆ ಹೆಡ್ಗೇವಾರ್ ಪಠ್ಯವನ್ನ ಬದಲಾವಣೆ ಮಾಡಿ ಬರಗೂರು ಸಮಿತಿ ಪಠ್ಯವನ್ನ ಸೇರ್ಪಡೆ ಮಾಡೋದಕ್ಕೆ ಎಲ್ಲಾ ರೀತಿಯ ತಯಾರಿಯನ್ನ ಈಗಿನ ಕಾಂಗ್ರೆಸ್ ಸರ್ಕಾರ ಮಾಡಿಕೊಳ್ತಾ ಇದೆ. ದೊಡ್ಡ ಮಟ್ಟದಲ್ಲಿ ವಿವಾದವನ್ನ ಸೃಷ್ಟಿಸಿದ್ದನ್ನ ನಾವು ಆ ಸಂದರ್ಭದಲ್ಲಿ ಗಮನಿಸಬಹುದು. ಅದೇ ರೀತಿಯಾಗಿ ಚಕ್ರವರ್ತಿ ಸೂಲಿಬೆಲೆ ಪಠ್ಯಕ್ಕೆ ಸಂಬಂಧಪಟ್ಟಂತೆ ಆಗಿನ ಬಿಜೆಪಿ ಸರ್ಕಾರ ಇದನ್ನ ಹಾಕಿತ್ತು. ಆದ್ರೆ ಆ ನಂತರ ದೊಡ್ಡ ಮಟ್ಟದ ಒಂದು ವಿರೋಧ ವ್ಯಕ್ತವಾಗಿದ್ದು ಕುವೆಂಪು ಪಠ್ಯಕ್ಕೆ ಕತ್ತರಿಯನ್ನ ಹಾಕಲಾಗಿದೆ ಅನ್ನುವ ವಿಚಾರಕ್ಕೆ ಈಗ ಮಾರ್ಪಾಡು ಮಾಡುವಂತಹ ಸಾಧ್ಯತೆಗಳು ಏನಿದೆ ಅಂತ ನೋಡೋದಾದ್ರೆ, ಮತ್ತೆ ಕುವೆಂಪು ಪಠ್ಯವನ್ನ ಸೇರ್ಪಡೆ ಮಾಡುವಂತಹ ಎಲ್ಲಾ ಚಿಂತನೆಯನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಅದೇ ರೀತಿಯಾಗಿ 9ನೇ ತರಗತಿಯ ಸಮಾಜ ವಿಜ್ಞಾನ ಪುಸ್ತಕದಲ್ಲಿ ಅಂಬೇಡ್ಕರ್ ಸಂವಿಧಾನ ಶಿಲ್ಪಿ ಅನ್ನುವಂತಹ ಪದವನ್ನೇ ಅಲ್ಲಿ ಬದಲಾವಣೆ ಮಾಡಲಾಗಿತ್ತು, ತೆಗೆದು ಹಾಕಲಾಗಿತ್ತು. ಈಗ ಮತ್ತೆ ಸಂವಿಧಾನ ಶಿಲ್ಪಿ ಪದ ಅನ್ನುವುದನ್ನ ಸೇರ್ಪಡೆ ಮಾಡುವಂತಹ ಚಿಂತನೆಯನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇರೋದನ್ನ ಕೂಡ ನಾವಿಲ್ಲಿ ಗಮನಿಸಬಹುದು. ಅದೇ ರೀತಿಯಾಗಿ 9ನೇ ತರಗತಿ ಸಮಾಜ ವಿಜ್ಞಾನದ ವಿಚಾರ ಆದ್ರೆ ಇನ್ನು ಬೇರೆ ಬೇರೆ ಒಂದು ವಿಚಾರಗಳನ್ನು ಕೂಡ ನಾವು ಗಮನಿಸಬಹುದು. 7ನೇ ತರಗತಿಯ ಆಗಿರಬಹುದು ಅಥವಾ 8ನೇ ತರಗತಿಯ ವಿಚಾರ ಆಗಿರ್ಬೋದು, ಎಲ್ಲಾ ರೀತಿಯ ಪಠ್ಯದಲ್ಲೂ ಕೂಡ ಅನೇಕ ಆರೋಪಗಳನ್ನ ಇರೋದನ್ನ ನಾವಿಲ್ಲಿ ಗಮನಿಸ್ತಾ ಇದ್ದೇವೆ. 9ನೇ ತರಗತಿಯ ಸಮಾಜ ವಿಜ್ಞಾನ ಪುಸ್ತಕದಲ್ಲಿ ಆಗಿದ್ದನ್ನ ನಾವು ಗಮನಿಸಿದ್ವಿ. 7ನೇ ತರಗತಿಯ ಸಮಾಜ ವಿಜ್ಞಾನದಲ್ಲಿ ಭಕ್ತಿ ಪಂಥ ಸೂಫಿ ಸಂತರ ಪಠ್ಯಕ್ಕೆ ಕತ್ತರಿಯನ್ನ ಅಲ್ಲಿ ಹಾಕಲಾಗಿತ್ತು. ಅದೇ ರೀತಿಯಾಗಿ ಈಗ ಮಾರ್ಪಾಡು ಮಾಡೋದಾದ್ರೆ ಸಂಪೂರ್ಣ ಪಾಠವನ್ನ ಮರುಪರಿಷ್ಕರಣೆ ಮಾಡುವಂತಹ ಸಾಧ್ಯತೆಯನ್ನ ಕೂಡ ನಾವಿಲ್ಲಿ ಗಮನಿಸಬಹುದು. ಇನ್ನು 7ನೇ ಕ್ಲಾಸ್ ಗೊಂಬೆ ಕಲಿಸುವ ನೀತಿ ಪಾಠದಲ್ಲೂ ಕೂಡ ಒಂದಷ್ಟು ಬದಲಾವಣೆ ಮಾಡುವಂತಹ ಸಾಧ್ಯತೆ ಇದೆ. ಇಲ್ಲಿ RN Jayagopal ಅಂತ ಉಲ್ಲೇಖವನ್ನ ಮಾಡಲಾಗಿತ್ತು. ಆದ್ರೆ ಈಗ ಇದನ್ನ ಮಾರ್ಪಾಡು ಮಾಡಿ ಚಿ ಉದಯ್ ಶಂಕರ್ ಹೆಸರನ್ನ ಸೇರ್ಪಡೆ ಮಾಡುವಂತಹ ಸಾಧ್ಯತೆ ಇದೆ. ಕಾಂಗ್ರೆಸ್ ಆ ಚಿಂತನೆಯನ್ನ ಮಾಡ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, 6ನೇ ತರಗತಿ ಸಮಾಜ ವಿಜ್ಞಾನ ಭಾಗದ ಪಠ್ಯದಲ್ಲಿ ಸಿದ್ಧಗಂಗಾ, ಸಿರಿಗೆರೆ, ಮುರುಘಾಶ್ರೀ, ಆದಿಚುಂಚನಗಿರಿ ಇತಿಹಾಸಕ್ಕೆ ಕೊಕ್ಕೆ ಹಾಕಿದ ವಿವಾದ ಆಯಿತು. ದೊಡ್ಡ ಮಟ್ಟದ ಆಕ್ರೋಶ ವ್ಯಕ್ತ ಆಗಿತ್ತು. ಈಗ ಮಾರ್ಪಾಡು ಮಾಡಿ ಪಠ್ಯವನ್ನ ಮರು ಸೇರ್ಪಡೆಗೆ ತೀರ್ಮಾನ ಮಾಡುವಂತಹ ಸಾಧ್ಯತೆ ಇರೋದನ್ನ ಕೂಡ ನಾವಿಲ್ಲಿ ಗಮನಿಸಬಹುದು. ಇಷ್ಟು ಮಾತ್ರ ಅಲ್ಲ, ಅದೇ ರೀತಿ 7ನೇ ತರಗತಿ ಸಮಾಜ ವಿಜ್ಞಾನ ಪಠ್ಯದಲ್ಲೂ ಕೂಡ ಬದಲಾವಣೆಯನ್ನ ಮಾಡುವ ಸಾಧ್ಯತೆ ಇದೆ. ಇಲ್ಲಿ ಸುರಪುರ ನಾಯಕರ ಪಠ್ಯಕ್ಕೆ ಕತ್ತರಿಯನ್ನ ಹಾಕಲಾಗಿತ್ತು. ಆ ಹಿನ್ನೆಲೆಯಲ್ಲಿ ಈಗ ಮತ್ತೆ ಪಠ್ಯಕ್ಕೆ ಸೇರ್ಪಡೆ ಮಾಡುವಂತಹ ಸಾಧ್ಯತೆ ಇದೆ. ಸಮಾಜ ವಿಜ್ಞಾನದಲ್ಲಿ ಈ ಒಂದು ಪಠ್ಯವನ್ನ ಸೇರ್ಪಡೆಗೊಳಿಸುವಂತಹ ಸಾಧ್ಯತೆ ಇರೋದನ್ನ ನಾವಿಲ್ಲಿ ಗಮನಿಸಬಹುದು. ಇನ್ನು 9ನೇ ತರಗತಿಯ ಸಮಾಜ ವಿಜ್ಞಾನ ಪುಸ್ತಕದಲ್ಲೂ ಕೂಡ ಆ ಪಠ್ಯದಲ್ಲಿ ಬಸವಣ್ಣರ ಲಿಂಗಾಯತ ದೀಕ್ಷೆಯ ವಿವಾದ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡಿದ್ದನ್ನ ನಾವಿಲ್ಲಿ ಗಮನಿಸಬಹುದು. ಆದ್ರೆ ಮತ್ತೆ ಲಿಂಗಾಯತರ ಆಕ್ರೋಶದ ಹಿನ್ನೆಲೆಯಲ್ಲಿ ಅಲ್ಲಿ ಅದನ್ನ ತೆಗೆದುಹಾಕುವಂತಹ ನಿರ್ಧಾರವನ್ನ ಮಾಡುವ ಸಾಧ್ಯತೆ ಇದೆ. ಇನ್ನು 7ನೇ ತರಗತಿಯ ಕನ್ನಡ ಸಮಾಜ ವಿಜ್ಞಾನ ಪುಸ್ತಕದಲ್ಲಿ ಕುವೆಂಪು ಮತ್ತು HG Narayanarao ಅವರ ಫೋಟೋಗೆ ಕತ್ತರಿಯನ್ನ ಹಾಕಲಾಗಿತ್ತು. ಕನ್ನಡ ಮತ್ತು ಸಮಾಜ ವಿಜ್ಞಾನದಲ್ಲಿ ಸಾಹಿತಿಗಳು ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಈ ಹಿನ್ನೆಲೆಯಲ್ಲಿ ಕನ್ನಡ ಮತ್ತು ಸಮಾಜ ವಿಜ್ಞಾನದಲ್ಲಿ ಫೋಟೋವನ್ನ ಮರು ಸೇರ್ಪಡೆ ಮಾಡುವಂತಹ ಎಲ್ಲಾ ಸಾಧ್ಯತೆಗಳನ್ನ ಕೂಡ ನಾವಿಲ್ಲಿ ಗಮನಿಸಬಹುದು. 4ನೇ ತರಗತಿಯ ಪರಿಸರ ಅಧ್ಯಯನ ಪಠ್ಯದಲ್ಲಿ ಪ್ರೋತ್ಸಾಹದಿಂದ ಕುವೆಂಪು ಬೆಳೆದಿದ್ದು ಅನ್ನುವಂತಹ ಒಂದು ಸೆಂಟೆನ್ಸ್ ಅನ್ನ ಹಾಕಲಾಗಿತ್ತು. ಆದ್ರೆ ಈಗ ವಿವಾದಿತ ಸಾಲನ್ನೇ ತೆಗೆಯೋದಕ್ಕೆ ಸಿದ್ಧತೆಯನ್ನ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಪಠ್ಯದಲ್ಲಿ ಮರು ಪರಿಷ್ಕರಣೆ ಮಾಡೋದಕ್ಕೂ ಕೂಡ ತೀರ್ಮಾನವನ್ನ ಕೈಗೊಂಡಿರೋದನ್ನ ನಾವಿಲ್ಲಿ ಗಮನಿಸಬಹುದು. ಒಟ್ಟಾರೆಯಾಗಿ ಅನೇಕ ವಿವಾದಗಳಿತ್ತಲ್ಲ, ಆ ಎಲ್ಲಾ ವಿವಾದಗಳನ್ನ ಕೂಡ ಈಗ ತೆಗೆದು ಹಾಕುವಂತಹ ನಿರ್ಧಾರವನ್ನ ಮಾಡಿದೆ. ಇನ್ನು ಪಠ್ಯ ಪರಿಷ್ಕರಣೆ ಮಾಡ್ತಾರೋ ಬಿಡ್ತಾರೋ, ಆದ್ರೆ ಜೂನ್ 1ರಿಂದ ಶಾಲೆಗಳು ಶುರುವಾಗ್ತಾ ಇದೆ. ಬಟ್ ಪಠ್ಯ ಬದಲಿಸೋ ಹುಮ್ಮಸ್ಸಿರೋ ಸರ್ಕಾರಕ್ಕೆ ಸರ್ಕಾರಿ ಶಾಲಾ ಕಟ್ಟಡಗಳ ದುಸ್ಥಿತಿ ಮಾತ್ರ ಕಾಣಿಸ್ತಾ ಇಲ್ಲ. ಯಮಸ್ವರೂಪಿ ಶಾಲಾ ಕಟ್ಟಡಗಳನ್ನ ಬದಲಿಸುವ ಮನಸ್ಸಿಲ್ಲ ಅಂತ ಅನ್ನಿಸ್ತಾ ಇದೆ.
ಸರ್ಕಾರ ಪಠ್ಯ ಬದಲಿಸ್ತೀವಿ ಅಂತ ಕೋಟಿ ಕೋಟಿ ಹಣ ಖರ್ಚು ಮಾಡ್ತಿದೆ. ಹಾಸನ ಜಿಲ್ಲೆಯ ಬೆಳ್ಳಾವರ ಶಾಲೆ ಬಿರುಕು ಬಿಟ್ಟಿದೆ. ಶಾಲೆಯ ಒಳಾಂಗಣ ಕಟ್ಟಡ ಸಂಪೂರ್ಣ ಕಿತ್ತು ಹೋಗಿದೆ.
ಒಟ್ಟು 424 ಕೊಠಡಿಗಳು ಏನು ಶಿಥಿಲಾವಸ್ಥೆಯ ಕೊಠಡಿಗಳಿದೆ, ಆ ಕೊಠಡಿಗಳಲ್ಲಿ ನಾವು ಮಕ್ಕಳನ್ನ ಕೂರಿಸ್ತಾ ಇಲ್ಲ. ಅದರಲ್ಲಿ ಸುಮಾರು 267 ಕೊಠಡಿಗಳನ್ನು ನೆಲಸಮಗೊಳಿಸಲಿಕ್ಕೆ ಅನುಮತಿಯನ್ನು ಕೋರಿ ಜಿಲ್ಲಾ ಪಂಚಾಯತ್ಗೆ ಪತ್ರವನ್ನು ಬರೆದಿದ್ದೇವೆ. ಸೊ ಈಗ ಸಾಮಾನ್ಯ ಸಭೆ ನಡೆದಿಲ್ಲ, ಹಾಗಾಗಿ ಅನುಮತಿ ಸಿಕ್ಕಿಲ್ಲ.
ಮಂಡ್ಯ ಜಿಲ್ಲೆಯ ಪಾಲಹಳ್ಳಿ ಸರ್ಕಾರಿ ಶಾಲೆಗೆ 100 ವರ್ಷದ ಇತಿಹಾಸವಿದೆ. ಸದ್ಯ ಈ ಶಾಲೆ ಗೋಡೆ ಕುಸಿದಿದೆ. 47 ವಿದ್ಯಾರ್ಥಿಗಳ ಭವಿಷ್ಯ ಅತಂತ್ರವಾಗಿದೆ. ಇರೋ ಕಟ್ಟಡ ಯಾವುದೇ ಕ್ಷಣದಲ್ಲಾದರೂ ಬೀಳೋ ಸ್ಥಿತಿಯಲ್ಲಿದೆ.
ನಾವು ಅಷ್ಟು ದೂರ ಮೈಸೂರು ಗಂಟ ಸ್ಕೂಲ್ಗೆ ಹೋಗ್ತೀವಿ. ಯಾಕಂದರೆ ಇಲ್ಲಿ ಸ್ಕೂಲ್ ಸೂರು ಚೆನ್ನಾಗಿಲ್ಲ, ನಮ್ಗೆ ಇಲ್ಲಿ ಭಯ ಸ್ಕೂಲಲ್ಲಿ. ಆವತ್ತು ಜೋರು ಮಳೆ ಬಂದಾಗ ನೈಟ್ ಹಂಚೆಲ್ಲ ಬಿದ್ದೋಯ್ತು. ಆಮೇಲೆ ಫುಲ್ಲು ಅದ್ರೊಳಗಡೆ ಎಲ್ಲ ಶೆಡ್ಡೆಲ್ಲ ಇದಾಗಿದೆ, ಶೀಟೆಲ್ಲ ಒಡೆದೋಗಿದೆ.
ನಾಳೆಯಿಂದ ಶಾಲೆ ಆರಂಭವಾಗ್ತಿದೆ. ಶಾಲೆಗಳಲ್ಲಿ ಸಮರ್ಪಕ ವ್ಯವಸ್ಥೆ ಇಲ್ಲ. ಶೌಚಾಲಯ, ಕುಡಿಯುವ ನೀರಿನ ವ್ಯವಸ್ಥೆಯೂ ಇಲ್ಲ. ಆದ್ದರಿಂದ ಸರ್ಕಾರವನ್ನ ಹೈಕೋರ್ಟ್ ತರಾಟೆಗೆ ತೆಗೆದುಕೊಂಡಿದೆ.